ಹಲೋ ಫ್ರೆಂಡ್ಸ್, ಇವತ್ತು ನಾನು ಪೇಜ್ ಲೇಔಟ್ನಲ್ಲಿ ಯಾವ್ಯಾವ ಆಪ್ಷನ್ಸ್ ಇದ್ದಾವೆ, ಯಾವ್ಯಾವ ಟೂಲ್ಸ್ಗಳಿದ್ದಾವೆ ಅನ್ನೋದನ್ನು ಇವತ್ತು ಹೇಳ್ಕೊಡ್ತೀನಿ. ಮೊದಲಿಗೆ ಥೀಮ್ಸ್ ಅಂತ ಬರುತ್ತೆ. ಥೀಮ್ಸ್ ಅಂತ ಅಂದರೆ, ಸೊ ಈಗಾಗಲೇ ಅದನ್ನು ಇದು ಈ ಪೇಜ್ ಲೇಔಟ್ ಟ್ಯಾಬ್ನಲ್ಲಿ ಸುಮಾರು ರಿಪೀಟೇಟಿವ್ ಆಗಿ ಆಪ್ಷನ್ಗಳು ರಿಪೀಟ್ ಆಗಿದ್ದಾವೆ. ಅದರಲ್ಲಿ ಇದು ಕೂಡ ಒಂದು. ಈಗಾಗಲೇ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹೋಮಲ್ಲಿ ಟೈಟಲು ಮತ್ತು ಚೇಂಜ್ ಸ್ಟೈಲ್ಸಲ್ಲಿ ಸ್ಟೈಲ್ ಸೆಟ್ಟು, ಕಲರು, ಫಾಂಟ್ಸು ಇದು ಈ ಥರ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದನ್ನು ಯಾತಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ, ಹೋಮಲ್ಲಿ ನಾವು ಸ್ಟೈಲ್ ಸೆಟ್ಟನ್ನು ಯಾವ್ದಾರ ಬೇರೆ ಸ್ಟೈಲ್ಗೆ ಚೇಂಜ್ ಮಾಡಬೇಕಾದ್ರೆ, ಮತ್ತು ಕಲರ್ಸನ್ನು ಆ ಕಲರ್ಸ್ನ ಚೇಂಜ್ ಮಾಡಬೇಕಾದ್ರೆ, ಮತ್ತು ಫಾಂಟ್ ಅದೇ ಥರ ಫಾಂಟನ್ನು ಕೂಡ ಚೇಂಜ್ ಮಾಡಬೇಕಾದ್ರೆ ಬಳಸ್ತೀವಿ. ನೋಡಿ, ಫಾಂಟನ್ನು ಕೂಡ ಚೇಂಜ್ ಮಾಡಬೇಕು ಅಂದಾಗ ಬಳಸ್ತೀವಿ. ಸೊ ಅದೇ ಥರ ಪೇಜ್ ಲೇಔಟ್ನಲ್ಲಿ ನಾವು ಕಲರ್ಸು, ಫಾಂಟು, ಎಫೆಕ್ಟ್ಸ್ನ ಬಳಸ್ಬೋದು, ಥೀಮ್ಸನ್ನು ಚೇಂಜ್ ಮಾಡ್ಕೋಬೋದು. ನೋಡಿ, ಬೇರೆ ಬೇರೆ ಥೀಮ್ಸ್ಗೆ ಚೇಂಜ್ ಮಾಡ್ಬೋದು. ಇದೆಲ್ಲನೂ ಕೂಡ ನೀವು ಲಾಸ್ಟ್ ಫೈನಲ್ ಸ್ಟೇಜಲ್ಲಿ ಇವೆಲ್ಲನೂ ಮಾಡ್ಕೋಬೋದು. ಎಲ್ಲ ರಿಪೋರ್ಟ್ ಎಲ್ಲ ಕ್ರಿಯೇಟ್ ಆದಮೇಲೆ ಫಿನಿಶಿಂಗ್ ಟಚ್ನಲ್ಲಿ ಇದನ್ನು ಎಲ್ಲನೂ ಒಂದೊಂದಾಗಿ ಯೂಸ್ ಮಾಡ್ತಾಯಿದ್ರೆ ಯಾವುದೋ ಒಂದು ಪಾಯಿಂಟಲ್ಲಿ ನಿಮಗೆ ಚೆನ್ನಾಗಿರೋ ಒಂದು ಥೀಮ್ ಆಗಲಿ, <clears throat> colour ಆಗಲಿ, ಮತ್ತು ಫಾಂಟ್ ಆಗಲಿ, ಎಫೆಕ್ಟ್ಸ್ ಆಗಲಿ ಸಿಗುತ್ತೆ. ಅದನ್ನು ನೀವು ಸೆಟ್ ಮಾಡ್ಕೋಬೋದು. Next margin actually important option. Margin ಪ್ರಕಾರ left margin, right margin, top bottom ಎಷ್ಟಿರಬೇಕು ಅಂತ ನಾವು ಸ್ಪೆಸಿಫೈ ಮಾಡ್ಬೋದು. ಜನರಲ್ಲಾಗಿ ನಾರ್ಮಲಾಗಿ 1 ಇಂಚು 1 ಇಂಚು 1 ಇಂಚು 1 ಇಂಚನ್ನು ಹಾಕ್ತೀವಿ. ಅಥವಾ ನಮ್ಗೆ ಇಷ್ಟೇ ಬೇಕು ಅಂತಾದರೆ ನಾವು ಕಸ್ಟಮ್ ಮಾರ್ಜಿನ್ಗೆ ಹೋಗಿ ಇದನ್ನು ಚೇಂಜ್ ಮಾಡ್ಕೋಬೋದು. ಇದನ್ನು ಡಿಕ್ರೀಸ್ ಮಾಡ್ಬೋದು, ಇದನ್ನು ಇನ್ಕ್ರೀಸ್ ಮಾಡ್ಬೋದು, ಈ ಥರ ನಾವು ಚೇಂಜ್ ಮಾಡ್ಕೋಬೋದು. ಸೊ ಈ ಥರ ನಾವು ಪೇಜ್ ಮಾರ್ಜಿನ್ನ ಚೇಂಜ್ ಮಾಡ್ಕೋಬೋದು. ನೆಕ್ಸ್ಟು ಓರಿಯೆಂಟೇಷನ್ನು, ಪೋರ್ಟ್ರೇಟು ಮತ್ತು ಲ್ಯಾಂಡ್ಸ್ಕೇಪು. ಪೋರ್ಟ್ರೇಟ್ ಅಂದರೆ ಚಿತ್ರ ಥರ. ಈಗ ಫಾರ್ ಎಕ್ಸಾಂಪಲ್ ಇದೆಲ್ಲ ಒಂದು ನಿಮಿಷ. ಸೊ ಈಗ ಮನೆ ಬಾಡಿಗೆಗೆ ಇದೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಏನು ಮಾಡ್ತಾರೆ, ನಮ್ಗೆ ಈ ಸೈಡ್ ಈ ಥರ ಬೇಕು, ಉದ್ದುದ್ದ ಬೇಕು ಅಂತ ಕೇಳ್ತಾರೆ. ಅದನ್ನು ಯಾವ ಥರ ಮಾಡೋದು ಅಂತ ನೋಡ್ತೀನಿ, ನೋಡುವ. ರೆಂಟ್ ನೋಡಿ, ಈಗ ಟೈಪ್ ಮಾಡ್ತೀನಿ, ಹೌಸ್ ಫಾರ್ ರೆಂಟ್.
ರೆಂಟ್ ಇದನ್ನು ಸೆಲೆಕ್ಟ್ ಮಾಡ್ತೀನಿ, ಜಾಸ್ತಿ ಮಾಡ್ತೀನಿ, ಇದಾಯಿತು. Okay, so Times New Roman ಮತ್ತು ಇದು ಉದ್ದುದ್ದಾಗೋಯ್ತು ನಮಗೆ ಈ ಥರ, ಸಾರಿ ಈ ಥರ ಆಗೋಯ್ತು, ಪೋರ್ಟ್ರೇಟ್ ಅಂತ ಹೇಳ್ತೀವಿ. ಇದನ್ನು ಲ್ಯಾಂಡ್ಸ್ಕೇಪ್ ಮಾಡಿದ್ರೆ ನೋಡಿ ಈ ಥರ ಬರ್ತದೆ. ನೋಡಿ ಈ ಪ್ರಿಂಟ್ ಆಗೋದು ಈ ಥರ ಬರ್ತದೆ. ಈಗ ಕೆಲವೊಂದು RTCಗಳು ಎಲ್ಲ ಲ್ಯಾಂಡ್ಸ್ಕೇಪಲ್ಲಿ ಪ್ರಿಂಟ್ ಆಗ್ತವೆ. ನೀವು ಅದನ್ನೇ ಪೋರ್ಟ್ರೇಟಿಗೆ ಏನಾರ ಕನ್ವರ್ಟ್ ಮಾಡಿದ್ರೆ ಅದು ಸರಿಯಾಗಿ ಬರಲ್ಲ. ಇದು ಈ ಥರ ಲ್ಯಾಂಡ್ಸ್ಕೇಪು, ಪೋರ್ಟ್ರೇಟ್ ಅಂದರೆ ಈ ಥರ ಚಿತ್ರದ ಥರ. ಸೊ ನೀವು ಪ್ರಿಂಟ್ ಮಾಡಿದ್ರೆ ಗೊತ್ತಾಗುತ್ತೆ ಎರಡುವೆ. ಓಕೆ, ನೆಕ್ಸ್ಟು ಸೈಜು ಜನರಲಾಗಿ ಸುಮಾರು ಸೈಜ್ಗಳಿದ್ದಾವೆ. ಅದರಲ್ಲಿ ನಾವು ಯೂಸ್ ಮಾಡೋ ಸ್ಟೈಲು A4 size, ಅಂದರೆ ನಾರ್ಮಲ್ A4 sheet ನಾನು ಜೆರಾಕ್ಸ್ ತೆಗಿಬೇಕಾದ್ರೆ ಯೂಸ್ ಮಾಡ್ತೀವಲ್ಲ ಅದನ್ನು ಯೂಸ್ ಮಾಡ್ಬೋದು. A5ನ ಅಂತಂದರೆ A5 size ಅಂತಂದರೆ A4ನ ಅರ್ಧಕ್ಕೆ ಸಮಾನವಾಗಿ ಈಕ್ವಲಾಗಿ ಮಡಚಿದ್ರೆ ಒಂದು ಭಾಗ ಎಷ್ಟು ಬರ್ತದೆ ಅಷ್ಟು A5 size ಆಗಿರುತ್ತೆ. ಅದು ಪಾಂಪ್ಲೆಟ್ ಸೈಜಿನ, ಈಗ ನಾವು ಪಾಂಪ್ಲೆಟ್ಸ್ ಎಲ್ಲನೂ A5 ಸೈಜಲ್ಲೇ ಮಾಡಿಸೋದು. ನೆಕ್ಸ್ಟು ಲೀಗಲ್ ಸೈಜ್ ಅಂತ ಬರ್ತದೆ. A4ಗಿಂತ ಸ್ವಲ್ಪ ದೊಡ್ಡದಾಗಿರೋ ಸೈಜೇ ಲೀಗಲ್ ಸೈಜು. ಕೆಲವೊಂದು ಜಮೀನು ಪತ್ರಗಳೆಲ್ಲನೂ ಲೀಗಲ್ ಸೈಜಲ್ಲಿ ಮಾಡಿರ್ತಾರೆ. ಸೊ ಲೆಟರ್ ಸೈಜು ಕೆಲವೊಂದು ಆಧಾರ್ ಕಾರ್ಡ್ಗಳನ್ನ ಲೆಟರ್ ಸೈಜ್ಗೆ ಹಾಕಿರ್ತಾರೆ. ನೀವೇನಾದರೂ ಆಧಾರ್ ಕಾರ್ಡ್ನ ನೀವು A4 ಶೀಟಲ್ಲಿ ತೆಗೆದ್ರೆ ತುಂಬ ದೊಡ್ಡದಾಗಿ ಬರ್ತದೆ ಆಧಾರ್ ಕಾರ್ಡು, ಸರಿಯಾಗಿ ಪ್ರಿಂಟ್ ಆಗಲ್ಲ. ಅದನ್ನು ಲೆಟರ್ ಸೈಜಲ್ಲೇ ಪ್ರಿಂಟ್ ಮಾಡಬೇಕು. ಅದೇ ಥರ ಬೇರೆ ಬೇರೆ ಸೈಜ್ಗಳು ಇದ್ದಾವೆ. ಸೊ ನಮಗೆ ಬೇಕಾಗಿರೋದು A4, A5, A3 ಅಂತ ಅಂದರೆ A4 ಅಂತ ಶೀಟ್ಗಳನ್ನ 4 ಹಾಕಿದ್ರೆ ತುಂಬ ದೊಡ್ಡ ಶೀಟ್ ಬರ್ತದೆ, ಅದೇ A3 sheet ಆಗಿರುತ್ತೆ, ತುಂಬ ದೊಡ್ಡ sheet. A3, A4, A5, letter, legal size, ಇಷ್ಟು ಸೈಜನ್ನು ನೀವು ನಾರ್ಮಲ್ ಜೆರಾಕ್ಸ್ ಮಿಷಿನಲ್ಲಿ ತೆಗಿಬೋದು. ಆದರೆ ನೋಡಿ, ಈಗ ನಾನು ಇದನ್ನು ಯಾವ ಸೈಜಲ್ಲಿ ಸೆಟ್ ಮಾಡಿದ್ದೀನಿ ಅಂತ ಅಂದರೆ A4ಅಲ್ಲಿ ಸೆಟ್ ಮಾಡಿದ್ದೀನಿ ಅಂತಂದರೆ A4 sheet ಹಾಕಿದ್ರೆ A4ಗೆ ಕರೆಕ್ಟಾಗಿ ಸೈಜು ಇದೇ ಥರ ಬರ್ತದೆ. ಈಗ ನಾನು A4ಅಲ್ಲಿ ಕ್ರಿಯೇಟ್ ಮಾಡಿಬಿಟ್ಟು ಇದನ್ನು ಪ್ರಿಂಟ್ ಮಾಡಬೇಕಾದ್ರೆ A5ನಲ್ಲಿ ಏನಾರ ನಾನು ಇದು ಮಾಡಿದ್ರೆ ಅದು ಈ ಥರ ಬಂದ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಓಕೆ, ನೀವು ಯಾವ ಸೈಜಲ್ಲಿ ಕ್ರಿಯೇಟ್ ಮಾಡಿರ್ತೀರೋ ಅದೇ ಸೈಜಲ್ಲಿ ಪ್ರಿಂಟ್ ಕೊಟ್ಟರೆ ಅದು ನೀವು ಏನು ಕೊಟ್ಟಿದ್ರೆ ಅದು ಬರ್ತದೆ. ಇಲ್ಲ ಅಂತಂದರೆ ಒಂದು ಚಿಕ್ಕ ದೊಡ್ಡ ಈ ಥರ ಬರ್ತದೆ. ಸೊ ಅದೇನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಕಾಲಮ್. ಕಾಲಮ್ ಅಂತ ಅಂದರೆ ಕೆಲವೊಂದು ನ್ಯೂಸ್ ಪೇಪರಲ್ಲಿ ಎರಡೆರಡು ಕಾಲಮ್ ಇರ್ತದೆ. ಅದನ್ನು ನೋಡಿ, ಇದನ್ನು ಸೆಲೆಕ್ಟ್ ಮಾಡಿ ಕಾಲಮ್ಗೆ ಹೋಗಿ 2 ಕಾಲಮ್ ಅಂತ ಕೊಟ್ಟರೆ ಈ ಥರ ನಾವು ನೋಡ್ಬೋದು. ಇದನ್ನು ಕಾಲಮ್, ಇದನ್ನು ಈ ಥರ ನ್ಯೂಸ್ ಪೇಪರ್ಗಳಲ್ಲೆಲ್ಲ ಯೂಸ್ ಮಾಡ್ತಾರೆ. ಓಕೆ, ನೆಕ್ಸ್ಟು ಪೇಜ್ ಬ್ರೇಕ್ ಅಂತ ಈಗ ಇದೊಂದು ತುಂಬ ಇಂಪಾರ್ಟೆಂಟ್ ಆಪ್ಷನ್ನು, ತುಂಬ ಅಡ್ವಾನ್ಸ್ ಆಪ್ಷನ್ ಕೂಡ ಹೌದು. ಇದು ಈಗಾಗಲೇ ನಮ್ಗೆ ಗೊತ್ತಿರೋ ಪ್ರಕಾರ ನಾನು ಸಿಂಪಲಾಗಿ ಹೇಳಬೇಕು ಅಂತಂದರೆ, ಒಂದು ಹೊಸ ಪೇಜ್ ಬೇಕು. ಈಗೆಲ್ಲೋ ಇಲ್ಲಿ ಇದು ಹೊಸ ಹೆಡ್ಡಿಂಗ್ ಆಗಿದೆ, ಇಲ್ಲಿಂದ ಸ್ಟಾರ್ಟ್ ಮಾಡಬಾರ್ದು. ಇದನ್ನು ನಾನು ಇಲ್ಲಿಂದ ಹೊಸ ಪೇಜಿಂದ ಸ್ಟಾರ್ಟ್ ಮಾಡಬೇಕಂದ್ರೆ ಇಲ್ಲೋಗಿ ನಾನು ಇಲ್ಲೋಗಿ ಪೇಜ್ ಬ್ರೇಕ್ ಕೊಡ್ಬೋದು. ನೆಕ್ಸ್ಟ್ ಸೆಕ್ಷನ್ ಪೇಜ್ ಬ್ರೇಕ್ ಅಂತ ಕೊಡು, ಈ ಥರ ಕೊಡ್ಬೋದು. ಇದು ಸಿಂಪಲ್ ಆಗಿದೆ, ಬಟ್ ಆದರೆ ತುಂಬ ಕಾಂಪ್ಲೆಕ್ಸ್. ನಾನು ಇದು ಅಡ್ವಾನ್ಸ್ ಆಪ್ಷನ್ ಆಗಿರೋದ್ರಿಂದ ನಾನು ನೆಕ್ಸ್ಟು ಸಪ್ರೇಟ್ ವೀಡಿಯೋನಲ್ಲಿ ಹೇಳ್ತೀನಿ. ನೆಕ್ಸ್ಟು ಬೇರೆ ವೀಡಿಯೋನ ರೆಫರ್ ಮಾಡ್ಬೋದು ನೀವು. ಈಗ ನೆಕ್ಸ್ಟು ಲೈನ್ ನಂಬರ್ ಅಂತ ಇದೆ. ಲೈನ್ ನಂಬರ್ಸ್ ಅಂತ ಅಂದರೆ ನಾವೇನಾದರೂ ಲೈನ್ ನಂಬರ್ಸ್ ಹಾಕಿದ್ರೆ, ಕಂಟಿನ್ಯೂಸ್ ಈ ಥರ ಏನಾರು ಹಾಕಿದ್ರೆ ನೋಡಿ, ಪ್ರತಿ ಲೈನ್ಗೂ ಒಂದೊಂದು ನಂಬರ್ ಬರುತ್ತೆ. ಓಕೆ, ಸೊ ಪ್ರತಿ ಲೈನ್ಗೂ ನಂಬರ್ ಬರ್ತದೆ. ಈಗ ಕೆಲವೊಂದು ಸಲ ಈ ಹೈಯರ್ ಎಜುಕೇಷನಲ್ಲಿ ರಿಪೋರ್ಟ್ಗಳನ್ನ ಕರೆಕ್ಷನ್ ಮಾಡಬೇಕಾದ್ರೆ ಈ ಲೈನ್ ನಂಬರ್ಗೆ ಇಂಥ ತಪ್ಪಿದೆ, ಅದನ್ನು ಕರೆಕ್ಷನ್ ಮಾಡಿ ಅಂತ ಕರೆಕ್ಟಾಗಿ ಸ್ಪೆಸಿಫೈ ಹೇಳಬೇಕು ಅಂದರೆ ನೋಡಿ, 11th ಲೈನಲ್ಲಿ ನೀವು ಮ್ಯಾನೇಜಿಂಗ್ ಕಸ್ಟಮರ್ಸ್ ಅನ್ನೋದನ್ನು ತೆಗೆದ್ಬಿಟ್ಟು ಬೇರೆ ಹಾಕಿ ಅಂತ ಏನಾರ ಹೇಳಿದ್ರೆ ಅದು ಸ್ಪೆಸಿಫಿಕ್ ಆಗಿರ್ತದೆ. ಸೊ ಹಾಗಾಗಿ ಮೆನ್ಷನ್ ಮಾಡೋದಕ್ಕೆ ಪರ್ಟಿಕ್ಯುಲರ್ ವರ್ಡನ್ನು ಪರ್ಟಿಕ್ಯುಲರ್ ಲೈನಲ್ಲಿ ಮೆನ್ಷನ್ ಮಾಡಬೇಕಾದ್ರೆ ಲೈನ್ ನಂಬರ್ ಬೇಕಾಗುತ್ತೆ. ಹಾಗಾಗಿ ಲೈನ್ ನಂಬರ್ಸ್ ಕೊಡ್ಬೋದು. ಅದನ್ನು ಕೊಡೋವಂಥದ್ದು ಲೈನ್ ನಂಬರ್ಸಿಂದ ಕಂಟಿನ್ಯೂಸ್. ಇದನ್ನು ತೆಗಿಬೇಕು ಅಂತಂದರೆ ಅಫ್ಕೋರ್ಸ್ ನಾನು ಇದನ್ನು ತೆಗಿತೀನಿ. ಅದೇ ಥರ ಬೇರೆ ಬೇರೆ ಆಪ್ಷನ್ ಇದೆ. ರೀಸ್ಟಾರ್ಟ್ ಅಟ್ ಈಚ್ ಪೇಜ್ ಅಂತ ಅಂದರೆ ಬೇರೆ ಬೇರೆ ನಂಬರ್ಸ್ ಇದೆ. ಅದನ್ನು ಅಡ್ವಾನ್ಸ್ ಆಪ್ಷನ್ ಆಗಿ ಟ್ರೀಟ್ ಮಾಡಿ ನೀವೇ ಬೇಕಿದ್ರೆ ಇದು ಮಾಡ್ಬೋದು. ನೆಕ್ಸ್ಟ್ ಅಡ್ವಾನ್ಸ್ ಆಪ್ಷನಲ್ಲಿ ಇದನ್ನು ಮತ್ತೆ ನಾನು ಸ್ಟಾರ್ಟ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ವಾಟರ್ ಮಾರ್ಕ್ ಅಂತ ಅಂದರೆ, ವಾಟರ್ ಮಾರ್ಕ್ ನಾನಿಲ್ಲಿ ರಾಮ್ ಇನ್ಫೋಟೆಕ್ ಅಥವಾ do not copy ಅಂತ ಕೊಡಬೇಕು ಅಂತ ಅಂದರೆ do not copy ಅಂತ ಹೋಗಿ ಕೊಡ್ತೀನಿ. ಈಗ do not copy ಅಂತ ಬರ್ತದೆ ಇಲ್ಲಿ. ನನ್ನ ಹೆಸರು ಹಾಕೋಬೇಕು ಅಂತಂದರೆ ಕಸ್ಟಮ್ ವಾಟರ್ ಮಾರ್ಕ್ ಹೋಗಿ do not copy ತೆಗೆದು ಗೋಪಿನಾಥ್ ಅಂತ ಹಾಕಿ ಓಕೆ ಅಪ್ಲೈ ಕೊಟ್ಟರೆ ನನ್ನ ಹೆಸರು ಬರ್ತದೆ. ಸಿಂಪಲ್. ಇದು ವಾಟರ್ ಮಾರ್ಕ್ ಆಪ್ಷನ್. ಇನ್ನು ಪೇಜ್ ಕಲರ್ ಏನಾರ ಚೇಂಜ್ ಮಾಡಬೇಕಂದ್ರೆ ಯಾವ ಪೇಜ್ ಕಲರ್ ಬೇಕೋ ಆ ಪೇಜ್ ಕಲರ್ನ ಚೇಂಜ್ ಮಾಡ್ಬೋದು. ನೆಕ್ಸ್ಟು ಪೇಜ್ ಬಾರ್ಡರ್. ಈಗಾಗಲೇ ಇದು ಪೇಜ್ ಬಾರ್ಡರ್ನ ಎಕ್ಸ್ಪ್ಲೈನ್ ಮಾಡಿದ್ದೀವಿ, ಇದು ಇಲ್ಲೊಂದು ಸಲ ರಿಪೀಟ್ ಆಗಿದೆ ಅಷ್ಟೆ. ಸೊ ಇದು ಪೇಜ್ ಬಾರ್ಡ್ರು ಮತ್ತು ನಾರ್ಮಲ್ ಪ್ಯಾರಾಗ್ರಾಫ್ ಬಾರ್ಡರು, ಶೇಡಿಂಗು ಅದೆಲ್ಲ ಇಲ್ಲಿ ಹಾಕ್ಬೋದು. ಓಕೆ, ನೆಕ್ಸ್ಟು ಇಂಡೆಂಟ್ ಕೂಡ ಅಷ್ಟೇ, ಲೈನ್ ಸ್ಪೇಸಿಂಗ್ನ ಮತ್ತೆ ರಿಪೀಟ್ ಮಾಡಿದ್ದಾರೆ ಯಾರು. ಇಂಡೆಂಟ್ ಅಂತ ಅಂದರೆ ನೋಡಿ, ಈ ಥರ ಇಂಡೆಂಟ್ ಹಾಕಿದ್ರೆ ಈ ಲೈನು ಮುಂದೆ ಹೋಗುತ್ತೆ, ಮತ್ತು ಈ ಥರ ಇಂಡೆಂಟ್ ಹಾಕಿದ್ರೆ ಈ ಲೈನು ಇದು ಮೂವ್ ಆಗುತ್ತೆ ಅಷ್ಟೆ. ಈ ಲೈನ್ಗೆ ಲೆಫ್ಟ್ ಇಂಡೆಂಟು, ಈ ಲೈನ್ಗೆ ಈ ಇಂಡೆಂಟು. ಸೊ ಈ ಥರ 0 ಹೇಗೆ ಬೇಕೋ ಅದನ್ನು ಇಂಡೆಂಟನ್ನು ಚೇಂಜ್ ಮಾಡ್ಕೋಬೋದು ನಾವು ಈ ಇಂಡೆಂಟಲ್ಲಿ. ಸ್ಪೇಸಿಂಗಲ್ಲಿ ನಾವು ಲೈನ್ ನೋಡಿ ಈ ಸ್ಪೇಸನ್ನು ಜಾಸ್ತಿ ಮಾಡ್ಕೋಬೋದು. ಮತ್ತು ಈ ಒಂದು ನಿಮಿಷ ಇಲ್ಲಿಗೆ ಬಂದಿದ್ದೇ ಆದರೆ ಈ ಸ್ಪೇಸನ್ನು ಜಾಸ್ತಿ ಮಾಡ್ಕೋಬೋದು ಮತ್ತು ಈ ಸ್ಪೇಸನ್ನು ಜಾಸ್ತಿ ಮಾಡ್ಕೋಬೋದು. Line before spacing, line after spacing ಅಂತ ಕರಿತೀವಿ. ಇದನ್ನು ಎಷ್ಟು ಬೇಕೋ ಅಷ್ಟನ್ನು ಚೇಂಜ್ ಮಾಡ್ಕೋಬೋದು. ಇವು ಪಾಯಿಂಟ್ಸಲ್ಲಿದೆ, ಎಷ್ಟು ಪಾಯಿಂಟ್ಸ್ ಬೇಕೋ ಅಷ್ಟು ಪಾಯಿಂಟ್ಸನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಇನ್ನು ಅರೇಂಜ್ ಅಂತ ಬಂದರೆ, ಸೊ ಅರೇಂಜ್ ಅಂತ ಬಂದರೆ ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪಿಕ್ಚರ್ನ ಇನ್ಸರ್ಟ್ ಮಾಡೋಣ. ಡೆಸ್ಕ್ಟಾಪ್ BCC. Okay, ಈ ಪಿಕ್ಚರ್ ಇನ್ಸರ್ಟ್ ಮಾಡಿದ್ದೀನಿ. ಇದನ್ನು ಶ್ರಿಂಕ್ ಮಾಡ್ತೀನಿ. ಸೊ ಶ್ರಿಂಕ್ ಮಾಡಿ ಪೊಸಿಷನಿಂಗಲ್ಲಿ ಟಾಪು ರೈಟು ಲೆಫ್ಟ್ ಅಂತ ಇರುತ್ತೆ, ಅದನ್ನೇ ಬಾಟಮು ನೋಡಿ, ಬಾಟಮ್ ಆದರೆ ಬಾಟಮ್ಗೆ ಹೋಗುತ್ತೆ. ಸೊ ಇದು ಎಲ್ಲಿಗೆ ಬೇಕೋ ಹೋಗುತ್ತೆ. ನಾವು ಜನರಲ್ಲಾಗಿ ಇದನ್ನು ಯಾವುದೋ ನಮಗೆ ಬೇಕಾಗಿರೋ ಪ್ಲೇಸಲ್ಲಿ ಇದು ಮಾಡಬೇಕು ಅಂತಂದರೆ ಟೆಕ್ಸ್ಟ್ ರ್ಯಾಪಿಂಗ್ ಹೋಗಿ ಟೈಟ್ ಕೊಡ್ತೀವಿ. ಟೈಟ್ ಕೊಟ್ಟು ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಡ್ರ್ಯಾಗ್ ಹಿಂಗೆ ಎಳೆದು ಕೂರಿಸ್ಕೋತೀವಿ. ಓಕೆ, ಸೊ ನೆಕ್ಸ್ಟು ಯಾವುದೋ ಒಂದು ಟೆಕ್ಸ್ಟ್ ಬಾಕ್ಸ್ ಹಾಕ್ತೀವಿ. ಈ ಟೆಕ್ಸ್ಟ್ ಬಾಕ್ಸಲ್ಲಿ ಏನೋ ಟೈಪ್ ಮಾಡ್ತೀವಿ, ಏನೋ ನಮಗೆ ಪಿಕ್ಚರ್ 1 ಹೋಮ್ ಅಂತ ಏನೋ ಟೈಪ್ ಮಾಡ್ತೀವಿ. ಸೊ ಇದನ್ನು ನಾನೇನು ಮಾಡ್ತೀನಿ, ಇದು ಇಲ್ಲೋಗಿ ಪ್ಲೇಸ್ ಮಾಡ್ತೀನಿ. ಸೊ ಈಗ ಒಳಕ್ಕೆ ಹೋದರೆ ಇದು ಅಬೋವ್ ಪಿಕ್ಚರ್ ಮೇಲೆ ಹೋಗುತ್ತೆ. So send it back, send it. Okay, ಒಂದು ನಿಮಿಷ. ಸೊ ನಾನೊಂದು ಟೆಕ್ಸ್ಟ್ ಬಾಕ್ಸ್ನ ಕ್ರಿಯೇಟ್ ಮಾಡ್ತೀನಿ. ಅಲ್ಲಿ ಈ ಚಿತ್ರನ ಇನ್ಸರ್ಟ್ ಮಾಡೋದಕ್ಕೆ ಹೋಗ್ತೀನಿ. ಇದು ಈ ಚಿತ್ರ ಆಚೆ ಬರಬೇಕಾ ಮತ್ತು ಒಳಕ್ಕೆ ಹೋಗ್ಬೇಕಾ ಅಂತ ಡಿಸೈಡ್ ಮಾಡೋದು. ಬ್ರಿಂಗ್ ಇನ್ ಫ್ರಂಟ್ ಅಂತ ಕೊಟ್ಟರೆ Send it back. ನೋಡಿ, ಈ ಟೆಕ್ಸ್ಟ್ ಬಾಕ್ಸ್ ಇದೆ. ಈ ಟೆಕ್ಸ್ಟ್ ಬಾಕ್ಸ್ನ ಆಚೆ ಬೇಕು ಅಂತ ಅಂದರೆ bring in front of the text. So next ಇಲ್ಲಿ ಇನ್ ಬ್ರಿಂಗ್ ಇನ್ ಫ್ರಂಟ್, ಇದು ಫ್ರಂಟ್ ಆಫ್ the text ಬಾಕ್ಸ್ಗೆ ಹೋಗಬೇಕು ಅಂತಂದರೆ ಬ್ರಿಂಗ್ ಸೆಂಡ್ it back ಅಂತ ಅಂದರೆ ಬ್ಯಾಕ್ ಹೋಗುತ್ತೆ. ನೋಡಿ, ಈ ಥರ ಬ್ರಿಂಗ್ ಇನ್ ಫ್ರಂಟ್ ಅಂತ ಅಂದರೆ bring in front of the text, ಈ ಥರ ಬರ್ತದೆ. ನೆಕ್ಸ್ಟು ಟೆಕ್ಸ್ಟ್ ರ್ಯಾಪಿಂಗು ಟೈಟ್ ಈಗಾಗಲೇ ಹೇಳಿದ್ದೀನಿ, ಅದನ್ನು ಇಲ್ಲೊಂದು ಸಲ ರಿಪೀಟಾಗಿ ಕೊಟ್ಟಿದ್ದಾರೆ ಅಷ್ಟೆ. So alignment, left alignment, right alignment ಅಂತ ಇದೆ. ಸೊ ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ ನಾವು, ನಮಗೆ ಬೇಕಾಗಿದ್ದ ಇದನ್ನು ಡ್ರ್ಯಾಗ್ ಮಾಡಿ ಅಲ್ಲಿ ಕೂರಿಸ್ಕೋತೀವಿ. ನೆಕ್ಸ್ಟ್ ರೊಟೇಟ್ ಇದೆ, ರೊಟೇಟ್ ಬೇಕಾದರೂ ಮಾಡ್ಬೋದು ಇದನ್ನು. ನೆಕ್ಸ್ಟು ಗ್ರೂಪಿಂಗ್ ಅಂತ ಬರ್ತದೆ. ಗ್ರೂಪಿಂಗ್ ಅಂತ ಅಂದರೆ ಯಾವುದೋ ಒಂದು ಡಯಾಗ್ರಾಮ್ನ ನಾವು ಡ್ರಾ ಮಾಡ್ತೀವಿ. ಇಲ್ಲಿ MS ವರ್ಡಲ್ಲಿ, ಪೇಂಟಲ್ಲಿ ಮಾಡಲ್ಲ, MS ವರ್ಡಲ್ಲಿ ಕೆಲವೊಂದು ಸಿಚುಯೇಷನಲ್ಲಿ ಮಾಡ್ತೀವಿ. ಈಗ ನಾವು ಇದಕ್ಕೆ ಹೋಗ್ತೀವಿ, ಶೇಪ್ಸ್ಗೆ ಹೋಗಿ ಒಂದು ಇದು ಕೊಡ್ತೀವಿ. ಓಕೆ, ಈ ಥರ ಏನೋ ಒಂದು ಡ್ರಾಯಿಂಗ್ ಮಾಡ್ದು ಅಂತ ಅಂದ್ಕೊಳ್ಳಿ. ಸೊ ನಾವು ಇದನ್ನು ಡ್ರ್ಯಾಗ್ ಮಾಡಿದಾಗ ಇದು ಕೂಡ ಬರಲ್ಲ. ಬಟ್ ಆ್ಯಕ್ಚುಲಿ ಇದನ್ನು ಇವೆರಡನ್ನು ಗ್ರೂಪ್ ಮಾಡಿದಾಗ ಇವು ಎರಡು ಒಟ್ಟಿಗೆ ಬರ್ತವೆ. ನೋಡಿ, ಇದನ್ನು ಒಂದನ್ನು ಹೇಳಿದ್ರೆ ಒಂದು ಮಾತ್ರ ಬರುತ್ತೆ, ಇದು ಬರಲ್ಲ. ಸೊ ಈ ಗ್ರೂಪ್ ಮಾಡೋಣ. ಗ್ರೂಪ್ ಮಾಡೋದು ಯಾವ ಥರ ಅಂದರೆ ಪೇಜ್ ಲೇಔಟ್ಗೆ ಹೋಗಿ ಮತ್ತು ಒಂದು ಸೆಲೆಕ್ಟ್ ಮಾಡ್ತೀನಿ, ಕಂಟ್ರೋಲ್ ಇಟ್ಕೊಂಡು ಇನ್ನೊಂದನ್ನು ಸೆಲೆಕ್ಟ್ ಮಾಡ್ತೀನಿ. ಆಗ ಇದು ಹೈಲೈಟ್ ಆಗುತ್ತೆ. ಇಲ್ಲೋಗಿ ಗ್ರೂಪ್ ಅಂತ ಕೊಡ್ತೀನಿ, ಆಗ ಇವೆರಡು ಗ್ರೂಪ್ ಆಯಿತು. ನೋಡಿ, ಈ ಥರ ಡ್ರ್ಯಾಗ್ ಮಾಡಿದಾಗ ಎರಡು ಒಟ್ಟಿಗೆ ಬರ್ತವೆ. ಈ ಥರ ನಾವು ಗ್ರೂಪ್ ಮಾಡ್ಬೋದು. ಓಕೆ, ಸೊ ಈ ಪೇಜ್ ಲೇಔಟಲ್ಲಿ ಆಲ್ಮೋಸ್ಟ್ ಎಲ್ಲ ಆಪ್ಷನ್ಗಳು ಹೇಳಿದ್ದೀವಿ. ಇನ್ ಕೇಸ್ ಯಾವ್ದಾದ್ರು ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Thank you.